ಸಸಿ ತಗೊಂಡೋಗಿವಿ ಸರ, ಒಂದ್ ಸ್ವಲ್ಪ ರೋಗ ಇಲ್ಲ ಏನಿಲ್ಲ. 3 ವರ್ಷ ಆತ್ ಸರ್ ಬೆಳೆ ತಕೊಳಕತ್ತಾರ. ಹೆಚ್ಚು ಕಮ್ಮಿ ಒಂದ್ ಗಿಡದಿಂದ ಏನಿಲ್ಲ ಅಂದ್ರೆ ಒಂದ್ ಹಣ್ಣಿಂದ 600ರಿಂದ 700 ಗ್ರಾಮ್ ತನ ಹಣ್ಣು ತೆಗ್ದಾರ ಸರ್ ದಾಳಂಬ್ರಿ ಹಣ್ಣು. ಇದುವರೆಗೂ ಬ್ಲೈಟ್ ಬಂದಿಲ್ಲ, ಏನೋ ನಮ್ಗೆ ರೋಗಗಳು ಬಂದಿಲ್ರಿ ಅಂತಂದು ಅವರೇ ಫೋನ್ ಮಾಡಿ ಹೇಳಿದ್ರು ಸರ್. ನಮ್ದು ಕರಿ ಕಡ್ಡಿ ಇರುತ್ತೆ ಸರ್.
ಹೌದು.
ಕರಿ ಕಡ್ಡಿಲಿ ನಾವು ಗೂಟಿ ಕಟ್ ಮಾಡೋದ್ರಿಂದ ಸರ್ ಗಿಡಗಳು ತಡ್ಕೊಳೋ ಕೆಪಾಸಿಟಿ ಇರುತ್ತೆ ಸರ್. ಎಷ್ಟೇ ಹಣ್ಣು ಬಿಟ್ರು ಗಿಡ ಮುರಿಯಂಗಿಲ್ಲ. ಎಷ್ಟೇ ಗಿಡ ಬಿಟ್ರು ಹಣ್ಣು ಬಿಟ್ರು ತಡ್ಕಂತ ಸರ್, ಶಕ್ತಿ ಇರುತ್ತೆ ಕಡ್ಡಿ ಒಳಗೆ.
ಸರ್, ಇಲ್ಲಿ ಏನ್ ಮಾಡ್ಕೊಂಡ್ರಿ ಸರ್?
ಇಲ್ಲಿ ನರ್ಸರಿ ಮಾಡೀವಿ ಸರ್. ಸುಭಾಷ್ ಪಾಳೇಕರ್ natural ಫಾರ್ಮಿಂಗ್ನಾಗ ನಮ್ದು ದಾಳಂಬ್ರಿ ಗಿಡಗಳು ಇದ್ವಲ್ಲ ಸರ್, ಎಲ್ಲ ಕಟಿಂಗ್ ನಾವು ದಾಳಂಬ್ರಿ ಗಿಡ ಕಟಿಂಗ್ ಮಾಡೋರು ಹೇಳಿದ್ರು ಸರ್. ಕಟಿಂಗ್ ಮಾಡೋರು ಹೇಳಿದ ತಕ್ಷಣ ನಾವು ಇಲ್ಲಿ ಸರ್ ನಿಮ್ಮ ಗಿಡಗಳೊಳಗೆ ಯಾವ ರೋಗ ಇಲ್ಲ, ಕರಿ ಕಡ್ಡಿ ಅದಾವ, ನೀವು ಸಸಿ ಮಾಡಿ ಯಾಕೆ ಕೊಡ್ಬಾರ್ದು ಅಂತಂದು ಒಂದು 4-5 ವರ್ಷದಿಂದ ಹೇಳಿದ್ರು ಸರ್. 5 ವರ್ಷದಿಂದ ಹೇಳಿದ ತಕ್ಷಣ ನಾವೇನ್ ಮಾಡಿದ್ವಿ ಸರ್, ಆಮೇಲೆ ರೈತರು ಕೇಳಕತ್ತಾರ ಸರ್, ಕೆಮಿಕಲ್ farming ಒಳಗೆ ನರ್ಸರಿ ಸಸಿ ಸಿಗ್ತಾವ ಸರ್, natural ಫಾರ್ಮಿಂಗ್ನಾಗ ಮಾಡಿ ಕೊಡ್ರಿ ಅಂದಿದ್ದಕ್ಕೆ ನಾವೇನ್ ಮಾಡಿದ್ವಿ ಸರ್, ನಮ್ದ್ರಾಗೆ ಮಾಡಮ್ಮ ಅಂತಂದು ದಾಳಂಬ್ರಿ ಗಿಡಗಳಿಗೆ ಮದರ್ ಬ್ಲಾಕ್ 8-10 ವರ್ಷದ ಮದರ್ ಬ್ಲಾಕ್ ಐತೆ ಸರ್. ಅದಕ್ಕೆ ಕೊಟ್ಟ ರೋಗ ಇಲ್ಲ ಸರ್. ಅದಕ್ಕೆ ಏನ್ ಮಾಡಿ ಸರ್, ಗೂಟಿ ಕಟ್ಟಿ ಸಸಿ ರೆಡಿ ಮಾಡಿ ಕೊಡಮ್ಮ ರೈತರಿಗೆ, ರೋಗ ಇಲ್ಲಾರ್ದು ರೋಗ ಮುಕ್ತ ಸಸಿ ರೆಡಿ ಮಾಡಿ ಕೊಡ್ಬೇಕಂತಂದು. ಈಗ ಕೆಮಿಕಲ್ನಾಗ ಏನ್ ಮಾಡ್ತಾರೆ ಸರ್, ಟಿಶ್ಯೂ ಕಲ್ಚರ್ plants ಬಳಸ್ತಾರೆ ಸರ್. ಎಲ್ಲ ದಾಳಂಬ್ರಿ ಬೆಳೆದ್ರ ಕೆಮಿಕಲ್ನವ್ರು ಏನ್ ಮಾಡ್ತಾರೆ ಸರ್, ಟಿಶ್ಯೂ ಕಲ್ಚರ್ ಪ್ಲಾಂಟ್ ಬಳಸೋದ್ರಿಂದ ಏನಾಗುತ್ತೆ ಸರ್, ಒಂದ ಸೆಲ್ಸ್ ಹಿಡ್ಕೊಂಡು ಜಾಸ್ತಿ ಸಸಿಗಳು ರೆಡಿ ಮಾಡಿರ್ತಾರೆ ಸರ್. ಒಂದ್ ಗಿಡಕ್ಕೆ ರೋಗ ಬಂದ ತಕ್ಷಣ ಇಮಿಡಿಯೇಟ್ ಮಲ್ಟಿಪ್ಲೈ ಎಲ್ಲ ಗಿಡಕ್ಕೂ ದಾಳಂಬ್ರಿ ತೋಟನೇ ನಾಶ ಆಗೋಗ್ಬಿಡುತ್ತೆ ಸರ್. ನಾವೇನ್ ಮಾಡಿರ್ತೀವಿ ಸರ್, ಒಂದೊಂದು ಎಲ್ಲಾ ಗಿಡಕ್ಕೂ ಗೂಟಿ ಕಟ್ಟಿರ್ತೀವಿ ಸರ್. ನಮ್ದ್ರಾಗ natural farming ಅವ್ರು ಏನಂದ್ರೆ ಸರ್, ದಾಳಂಬ್ರಿ ಒಳಗ ತಳಗಡೆ ಗೊಬ್ಬರ ಜಾಸ್ತಿ ಆಗ್ತದೆ, ಸೆಗಣಿ ಗೊಬ್ಬರ ಹಾಕಿ ಮೇಲ್ಗಡೆ natural farming ಇದ್ದ ಬೇವಿನ ಎಣ್ಣೆ ಅಂತಾವೆಲ್ಲ ಕಳ್ಸ್ಕೊಂಡು ಹೊಡೆಯೋದ್ರಿಂದ ಯಾವ ಬ್ಲೈಟ್ ಆಗ್ಲಿ, ರೋಗಗಳು ತ್ರಿಪ್ಸ್ ನುಸಿ ಅಟ್ಯಾಕ್ ಆಗೋದು ಕಡಿಮೆ ಆಗುತ್ತೆ ಸರ್. ಇವು ರೋಗ ಮುಕ್ತ ನರ್ಸರಿ 10,000 ಸಸಿ ಮಾಡಿಸಿವಿ ಸರ್. ಇದನ್ನ 10,000 ಸಸಿ ಮಾಡಿಸಿ ಈಗ ನೋಡ್ಬೋದು ಸರ್ ನೀವು. ಇಲ್ಲಿ ನೋಡಿ ಸರ್, ಈ ಥರ ಸಸಿ ರೆಡಿ ಮಾಡಿದ್ವಿ ಸರ್. ಇದನ್ನ ಅವಲೇ 3,500 ಬುಕ್ ಆಗ್ಯಾವ ಸರ್. ಈಗ ಆರ್ಡರ್ ಅಡ್ವಾನ್ಸ್ ಕೊಟ್ಟಾರ ಸರ್. ಈ ನೆಕ್ಸ್ಟ್ ಇದನ್ನೇನೈತಲ್ಲ ಸರ್, ಕೇಳ್ದವ್ರಿಗೆ ಕೊಟ್ಕೊಂತ ತೊಗೊಂಬಂತಾರೆ. ಈ ಪಾಕೆಟಿಗೆ ಶಿಫ್ಟ್ ಮಾಡಿ ಈಗ ಅವಲೇ ಒಂದು ತಿಂಗಳು ಆಯ್ತು ಸರ್. ಈಗ ಗೂಟಿ ಪಾಕೆಟಿಗೆ ಶಿಫ್ಟ್ ಮಾಡಿ ಒಂದು ತಿಂಗಳು ಆಯ್ತು. ಒಂದು ತಿಂಗಳಾದ ಮೇಲೆ ಚಿಗುರು ಬಂದಿರುತ್ತೆ ಸರ್.
ಏನ್ ರೇಟಿಗೆ ಕೊಡ್ತಾ ಇದ್ದೀರಿ?
ಇದನ್ನ 40 ರೂಪಾಯಿ ಒಂದು ಸಸಿ ಕೊಡಕತ್ತೀವಿ ಸರ್. ಹಾಂ ಸರ್.
ಈಗ natural farming ಮಾಡೋರಿಗೆ ಅಂತೆ ಸಸಿಗಳು ಸಿಗಲ್ಲ ಸರ್.
ಸಿಗಲ್ಲ ಸರ್. ಹಾಂ, ನಾವಂತನ್ನ ನಾವು ನಾವು ನಮ್ಮ ಇದ್ರೊಳಗೆ natural ಫಾರ್ಮಿಂಗ್ನಾಗ ಮಾಡಿಕೊಡಂತ ಭಾಳ ಜನ ಗಂಟು ಬಿದ್ದಿದ್ದು ಸರ್.
ಅಂತವ್ರಿಗೆ ನಿಮ್ ಕಡೆ.
ಈಗ ತುಮಕೂರು ಹೋದ್ ಸಲ ಬಸವನ ಬಾಗೇವಾಡಿಯಲ್ಲಿ ಒಯ್ದಾರ ಸರ್. ಅವರೇ ಫೋನ್ ಮಾಡಿ ಹೇಳಿದ್ರು ಸರ್, ನಿಮ್ಮ ಸಸಿ ತಗೊಂಡು ಹೋಗಿವಿ ಸರ್, ಒಂದ್ ಸ್ವಲ್ಪ ರೋಗ ಇಲ್ಲ ಏನಿಲ್ಲ, 3 ವರ್ಷ ಆತ್ ಸರ್ ಬೆಳೆ ತಕೊಳಕತ್ತಾರ. ಹೆಚ್ಚು ಕಮ್ಮಿ ಒಂದ್ ಗಿಡದಿಂದ ಏನಿಲ್ಲ ಅಂದ್ರೆ ಒಂದ್ ಹಣ್ಣಿಂದ 600ರಿಂದ 700 ಗ್ರಾಮ್ ತನ ಹಣ್ಣು ತೆಗ್ದಾರ ಸರ್ ದಾಳಂಬ್ರಿ ಹಣ್ಣು. ಇದುವರೆಗೂ ಬ್ಲೈಟ್ ಬಂದಿಲ್ಲ, ಏನೋ ನಮ್ಗೆ ರೋಗಗಳು ಬಂದಿಲ್ರಿ ಅಂತಂದು ಅವರೇ ಫೋನ್ ಮಾಡಿ ಹೇಳಿದ್ರು ಸರ್. ಅವ್ರು ಫೋನ್ ಮಾಡಿ ಹೇಳಿ ಅವ್ರು ಏನ್ ಹೇಳಿದ್ರು ಸರ್, ಇನ್ನಷ್ಟು ಹೆಚ್ಚಿಗೆ ಸಸಿ ಮಾಡಿಸ್ರಿ ಸರ್, ನಾ ಇಂಥ ಸಸಿ ನಾವು ಸಿಗಂಗಿಲ್ಲ. ನಮ್ದ್ರ ಇನ್ನೊಂದ್ ಏನ್ ಡಿಫ್ರೆನ್ಸ್ ಅಂದ್ರೆ ಸರ್, ಕೆಮಿಕಲ್ ಫಾರ್ಮಿಂಗ್ನಾಗ ಈಗ ಕೆಡಲ್ಲ ಜೈನ್ಸ್ ಕಂಪ್ನಿ ತರ್ತಾರಲ್ಲ, ಇದು what shoot ಏನೈತಲ್ಲ ಸರ್, ವೈಟ್ ಕಲರ್ ಶೂಟ್ ಇರುತ್ತೆ. ಆಮೇಲೆ ಟಿಶ್ಯೂ ಕಲ್ಚರ್ ಇಂದ ಮಾಡೋದ್ರಿಂದ ಜಲ್ದಿ ರೋಗಗಳು ಹರಡ್ಬಿಡ್ತಾವೆ ಸರ್.
ಹಾಡು.
ನಮ್ದು ಕರಿ ಕಡ್ಡಿ ಇರುತ್ತೆ ಸರ್. ಕರಿ ಕಡ್ಡಿಲಿ ನಾವು ಗೂಟಿ ಕಟ್ ಮಾಡೋದ್ರಿಂದ ಸರ್ ಗಿಡಗಳು ತಡ್ಕೊಳೋ ಕೆಪಾಸಿಟಿ ಇರುತ್ತೆ ಸರ್. ಎಷ್ಟೇ ಹಣ್ಣು ಬಿಟ್ರು ಗಿಡ ಮುರಿಯಂಗಿಲ್ಲ.
ಎಷ್ಟೇ ಗಿಡ ಬಿಟ್ರು ಹಣ್ಣು ಬಿಟ್ರು ತಡ್ಕಂತ ಸರ್, ಶಕ್ತಿ ಇರುತ್ತೆ ಕಡ್ಡಿ ಒಳಗೆ.
ಬುಡ ಕಾಂಡ ಚಲೋ ಬರ್ತದೆ.
ಆ ಕಾಂಡ ಚಲೋ ಬರ್ತದೆ ಸರ್. ಆಮೇಲೆ ರೋಗ ಜಲ್ದಿ ರೋಗಕ್ಕೆ ತುತ್ತಾಗಲ್ಲ ಸರ್.
ಅಲ್ಲಿ ನಮ್ಮಲ್ಲಿ 10 ವರ್ಷದಿಂದ ಗಿಡ ಇದ್ರು ರೀ, ಯಾವುದೇ ಬ್ಲೈಟ್ಗಳು ಬಂದಿಲ್ಲ. ಮೊನ್ನೆ ಆದಿಚುಂಚನಗಿರಿ ಮಾಡಿದಾಗ ಪಾಳೇಕರ್ ಸರ್ ಪ್ರೋಗ್ರಾಮ್ ಅಟೆಂಡ್ ಮಾಡಿದಾಗ ಪಾಳೇಕರ್ ಸರ್ ಡ್ಯೂಟಿ ಕಟ್ಟಿದ್ದು ಎಲ್ಲ ತೋರಿಸಿದ್ವಿ. ನೋಡಿದ್ರೆ ಬ್ಲೈಟ್ ಬಂತಂದ್ರೆ ಬಂದಿಲ್ಲ ಸರ್ ಅಂತಂದೆ. ಹೌದಾ, ಬ್ಲೈಟ್ ಬಂದಿಲ್ಲ ನಿಮ್ಮಲ್ಲಿ ಅಂತಂದೆ. ಬಂದಿಲ್ಲ ಸರ ಅಂತಂದೆ. ಅವಾಗ ಅಡ್ಡಿಲ್ಲ, ಗುಡ್ ಆಗಾರ ಅಂತ. ಹೆಂಗೆ ಮೇಂಟೈನ್ ಮಾಡ್ತೀರ ಅಂದ್ರೆ, ಏನಿಲ್ಲ ರೀ, ಅದೇ ಜೀವಾಮೃತ ಹಾಕ್ತೀವಿ ಸರ್, ಘನ ಜೀವಾಮೃತ ಹಾಕ್ತೀವಿ, ದಶಪರ್ಣಿ ಕಷಾಯ ಸ್ಪ್ರೇ ಮಾಡ್ತೀವಿ, ಹುಳಿ ಮಜ್ಜಿಗೆ ಬಿಟ್ಟರೆ ಮತ್ತೆ ಏನು ಮಾಡಲ್ಲ. ಹೊರಗಡೆ ಅಂಕರ್ ಹೊರಗಡೆ ಯಾವ organic ಈಗ ಔಷಧಿಗಳು ಬಂದವು ಅಂದ್ರೂ ಯಾವ ಔಷಧಿಗಳು ಹೊರಗಡೆ ಔಷಧಿಗಳನ್ನು ಯಾವ ಬಳಸ್ತಾ ಇಲ್ಲ. ಏನೇ ಇದ್ದರೂ ನಮ್ಮಲ್ಲೇ ತಯಾರು ಮಾಡಿದ್ದು. ಆಮೇಲೆ ಈ ಇದೊಂದು ಪ್ರಯೋಗ ಮಾಡಕ್ಕೆ ಇದು ಮಾಡಿದ್ವಿ ಸರ್.
ಇದನ್ನ ಗೊಬ್ಬರ ಗಿಡ ಸರ್, ಗ್ಲಿಸಿಡಿಯಾ ಅಂತಂದು ಗೊಬ್ಬರ ಗಿಡ ಸುತ್ತಾರ್ದ ಫೆನ್ಸಿಂಗಿಗೆ ನಮ್ಮ ಪಾಳೇಕರ್ ಸರ್ ಫಸ್ಟ್ ಹೇಳೋದು ಇದನ್ನ ಸರ್.
ಹೌದು.
ಸುತ್ತಾರ್ದ ಬದುವಿಗೆ ಹಾಕಿ ಅಂತ ಹೇಳ್ತಾರೆ ಸರ್. ಆದ್ರೆ ಇದನ್ನ ಭಾಳ ಜನ ಏನ್ ಮಾಡ್ತಾರೆ ಸರ್, ಕಡ್ಡಿ ಚುಚ್ಚಿ ಬಿಡ್ತಾರೆ ಸರ್ ಮಳೆಗಾಲದಾಗ. ಚುಚ್ಚಿದ್ದು ಅದ ಬರ್ಲಿ ಮಳೆಗಾಲಕ್ಕೆ ಅಂತ ಬಿಟ್ಬಿಡ್ತಾರೆ ಸರ್. ಆಕ್ಚುಲಿ ಇದು ಕಡ್ಡಿ ಚುಚ್ಚಿದ ಮೇಲೆ ಇದಕ್ಕೆ ಬೇರ್ ಬರ್ಬೇಕಂದ್ರೆ 21 ದಿವಸ ಬೇಕು ಸರ್. ಅದು ನೀರ್ ಕೊಡ್ಲ ಅಂದ್ರೆ ಒಣಗಿ ಬಿಡುತ್ತೆ ಸರ್.
ಹೌದು.
ಹಂಗಾಗಿ ಭಾಳ ಜನ ನಮ್ಗೆ ಗಂಟು ಬಿದ್ದಿದ್ರು ಸರ್. ಸರ್ ನಿಮ್ ಗೊಬ್ಬರ ಗಿಡ ಸುತ್ತಾರದ ಬಾಡ್ರಿ ಹಾಕಿರಿ, ಸಸಿ ಮಾಡಿ ಕೊಡ್ರಿ ನಮ್ಗೆ, ಸಸಿ ಮಾಡಿ ಕೊಡ್ರಿ ಅಂತಂದ್ರು ಸರ್. ಈ ಪಾಕೆಟ್ನಾಗ ಪ್ರಯೋಗ ಮಾಡಿ ಸರ್, ಸಸಿ ಚೆನ್ನಾಗಿ ಬಂದ ನೋಡಿ ಸರ್. ಈಗ ಇದನ್ನ ಗೊಬ್ಬರ ಗಿಡ ಕೇಳಿದವರಿಗೆ ಡೈರೆಕ್ಟ್ ಈಗ ಇದು ಏನಾಗುತ್ತೆ ಸರ್, ಪಾಕೆಟ್ ಬಿಚ್ಕೊಂಡು ಡೈರೆಕ್ಟ್ ಹಾಕೊಂಡ್ಬಿಟ್ರೆ ಸರ್, ಡ್ರಿಪ್ ಲೈನ್ ಮಾಡ್ಕೊಂಡು ಹಾಕೊಂಡ್ಬಿಟ್ರೆ ಫೇಲ್ ಆಗಲ್ಲ ಸರ್. ಇದು ಹಚ್ಚಿದ ಮೇಲೆ ಫೇಲ್ ಆಗಲ್ಲ, ಡೈರೆಕ್ಟ್ ಫಾಸ್ಟ್ ಆಗಿ ಗ್ರೋತ್ ಆಗ್ಬಿಡುತ್ತೆ ಸರ್. ಈ ಕಡ್ಡಿ ಚುಚ್ಚಿದ ಮೇಲೆ ಏನಾಗುತ್ತೆ ಸರ್, ವಾಪಸ್ ನೀರ್ ಬಿಡೋದ್ ಬಿಟ್ಬಿಡ್ತಾರೆ ಸರ್. ಮಳಿಗೆ ಬೆಳಿಲಿ ಬಿಡು ಅಂತ ಅಂದ್ಬಿಡ್ತಾರೆ ಸರ್, ಅವಾಗ ಬರಂಗಿಲ್ಲ ಸರ್ ಅದು. ಅದಕ್ಕೆ ಭಾಳ ಜನ ಫೇಲ್ ಆಗ್ಯಾರ ಸರ್. ನನ್ನ ಹತ್ರ ಕಡ್ಡಿ ತಗೊಂಡು ಹೋದವರು ಅದಾರ ಸರ್, ಫೇಲ್ ಆಗ್ಯಾರ ಸರ್, ಒತ್ತೇ ಇಲ್ಲ ಅಂತ ಅನ್ನೋರು ಅದಾರ ಸರ್. ಅದಕ್ಕೆ ಸಸಿ ಮಾಡ್ಕೊಡೋದಕ್ಕೆ ಸಸಿ ರೆಡಿ ಮಾಡಿ ಕೊಟ್ಟಿವಿ ಸರ್, ರೆಡಿ ಮಾಡಿ ಸರ್. ಈಗ ಕುಷ್ಟಿಗೆ ಅಂತಂದು ಮಂಜುನಾಥ್ ಅಂತಂದು ಒಬ್ರು ಫಾರ್ಮರ್ ಅದಾರ ಸರ್, ಅವರು ಸಸಿ ಮಾಡ್ರಿ ಸರ್ ನಾವು ಒಯ್ತು ಅಂತಂದ್ರು ಸರ್, ಸಸಿ ಮಾಡಿ ರೆಡಿ ಮಾಡಿದ್ರು ಸರ್. ಈಗ ಇದನ್ನ 10 ರೂಪಾಯಿ ಒಂದು ಕೊಡಕತ್ತೀವಿ ಸರ್.
ಏನ್ ರೇಟಿಗೆ ಕೊಡ್ತೀರಿ?
ಹಾಂ ಸರ್.
ಇದರಿಂದ ಅನುಕೂಲ ಆಗ್ತದೆ ಎಲ್ಲರಿಗೂ, ಕಡ್ಡಿ ಹಚ್ಚಿ ಬೆಳೆಯಕ್ಕಾಗಲ್ಲ.
ಈಗೇನ್ ನೆಕ್ಸ್ಟ್ ಮಾಡ್ಬೇಕಂತ
2 ತಿಂಗಳ ಕಟ್ ಮಾಡಿ ಮಾಡಿ ಮಲ್ಚಿಂಗ್ ಹಾಕಿಬಿಡೋದು ಸರ್.
ಮಲ್ಚಿಂಗ್ ಹಾಕ್ತೀವಿ ಸರ್.
ಮಲ್ಚಿಂಗ್ ಹಾಕೋದ್ರಿಂದ ಗೊಬ್ಬರ ಗಿಡ ಅಲ್ರಿ ಅದು, ಗೊಬ್ಬರ ಬೇಷ್ ಆಗುತ್ತೆ ಗೊಬ್ಬರ ಅದು.
NPK content ಜಾಸ್ತಿ ಇರುತ್ತೆ ಸರ್ ಇದ್ರಾಗ.
ಎಲೆ ಒಳಗೆ ನೈಟ್ರೋಜನ್ ಐತೆ ಸರ್ ಎಲೆ ಒಳಗೆ. ಆಮ್ಯಾಗ ಸಿಪ್ಪಿ ಒಳಗೆ DAP ಐತಿ. ಒಳಗೆ ಕಡ್ಡಿ ಬರ್ತಲ್ಲ ಸರ್, ಅದ್ರೊಳಗೆ ಪೊಟ್ಯಾಶ್ ಐತೆ. NPK ಮೂರು ಇದ್ರೊಳಗೆ ಸಿಗೋದು ಈ ಗೊಬ್ಬರ ಗಿಡದಾಗ ಸಿಗ್ತದೆ ಸರ್.
ಅದಕ್ಕೆ ಗೊಬ್ಬರ ಗಿಡ ಅಂತ.
ಆ ಗೊಬ್ಬರ ಗಿಡ ಅಂತ ಹೆಸರಿಟ್ಟ ಸರ್.
ಗೊಬ್ಬರ ಗಿಡ ಅಂತ ಹೆಸರು ಇಟ್ಟಿರ್ತಾರೆ ಅದು.
ಹಾಂ.
ಹಿಂಗಾಗಿ ಅದನ್ನು
ಈಗ ನೆಕ್ಸ್ಟ್ ಏನ್ ಪ್ಲಾನ್ ಇದೆ ಸರ್, ನಮ್ದ್ರೊಳಗೇನೆ natural ಫಾರ್ಮಿಂಗ್ನಾಗ ಕಾಗಜಿ ನಿಂಬು, ಆಮೇಲೆ ಮಾವು ಸರ್, ನಮ್ದೇ ಮಾವು ಐತಲ್ಲ ಸರ್, ಈ ಮಾವು ನಾವೆಲ್ಲ ನರ್ಸರಿ ಮಾಡಿ ಜವಾರಿ ಗೊಟ್ಟ ತಾಂಬದ್.
ಜವಾರಿ ಗಿಡದ ಬೀಜ ತಂದು ಹಾಕಿದ್ವಿ.
ಅಂದ್ರೆ ನಮ್ದು ಇನ್ನೊಂದೇನು ಸರ್, ಪಾಳೇಕರ್ ಸರ್ ಅಂತ ಸರ್, ಹೊರಗಡೆಯಿಂದ ಸಸಿ ತರಬೇಡ್ರಿ ಅಂತ. ಸಸಿ ತಂದಿದ್ದು ಏನಾಗುತ್ತೆ ಸರ್, ಬೇರೆ ಮದರ್ ತಾಯಿ ಬೇರೆ ಆಳ ಹೋಗಿರಲ್ಲ ಸರ್, ಪಾಕೆಟ್ನಾಗ ಬೆಂಡ್ ಆಗಿಬಿಟ್ರಿ ಸರ್. ಈ ಗಿಡ ತಂದು ಹಚ್ಚಿದ ತಕ್ಷಣ ಏನಾಗುತ್ತೆ ಅಂತಾರೆ ಸರ್, ಗಾಳಿ ಬಂದು ಮರ ಬಂದು ಬಿದ್ದು ಬಿಡ್ತದೆ, ನಿಮ್ಗೆ ಭಾಳ ದಿವಸ ದೀರ್ಘ ಆಯುಷ್ ಬರಂಗಿಲ್ಲ ಅಂತಂತಂದ್ರೆ ಸರ್, ಬಾಳಿಕೆ ಬರಲ್ಲ ಅಂತ ಸರ್.
ಬಾಳಿಕೆ ಬರ್ತದೆ. ಹೌದು.
ನಾವು ಅದು ಸ್ವತಃ ನಮ್ಮ ತೋಟದಾಗೆ ಪ್ರಯೋಗ ಮಾಡಿದ್ವಿ ಸರ್. ಅವಾಗ ಅಪ್ಪರು ನಾವು ಡಿಗ್ರಿ ಓದಕ್ಕಿಂತ ಮುಂಚೆ ಸರ್, ತೋಟಗಾರಿಕೆ ಹೋದಕ್ಕಿಂತ ಮುಂಚೆ ಅವ್ರು ತಂದು ಇಲ್ಲಿ 300 ಗಿಡ ಹಚ್ಚಿದ್ರು ಸರ್. 300 ಗಿಡದಾಗನು ಫಸ್ಟ್ ಒಂದೇ ಕೊಯ್ಲು ತಕೊಂಡಿವಿ ಸರ್ 3 ವರ್ಷ ಆದ್ಮೇಲೆ. ಆಮೇಲೆ ಗಾಳಿ ಮಳೆಗೆ ಬಿದ್ದು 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 ಗಿಡ ಹಾಳಾಗ್ಬಿಟ್ರು. ಅವಾಗ ನಾವು ಅದನ್ನ ಪಾಳೇಕರ್ ಸರ್ ಹೇಳಿದ್ದು ಕರೆಕ್ಟ್ ಆತಂತ ನಾವೇನ್ ಮಾಡಿದ್ವಿ ಸರ್, ಕನಕಗಿರಿ ಒಳಗೆ ಏನ್ ಮಾಡಿದ್ವಿ ಸರ್, 50ರಿಂದ 60 ವರ್ಷದ ಮರ, ಜವರ ಮರ ಎಲ್ಲಿರ್ತಾರೆ, ಜವರಿ ಮಾವಿನ ಮರ, ಅದ್ರದ್ದು ಗೊಟ್ಟ ತಗೊಂಬಂದು ಗೊಟ್ಟನ ಊರಿವಿ ಸರ್. ಗೊಟ್ಟ ಊರಿ ಅದಕ್ಕೆ ಮೇಲೆ ಬರುತ್ತಲ್ಲ ಸರ್, ಮೇಲೆ ಅದು ಬರುತ್ತಲ್ಲ ಸರ್, ಅದಕ್ಕೆ ನೀವು ಯಾವ್ದು ವೆರೈಟಿ ಬೇಕು ಅದಕ್ಕೆ ಗ್ರಾಫ್ಟಿಂಗ್ ಮಾಡ್ಕೊಳ್ರಿ ಅಂತ ಹೇಳ್ತಾರೆ ಸರ್.
ಅಂದ್ರೆ ಅದು ನೂರಾರು ವರ್ಷಗಟ್ಟಲೆ ಬದುಕು ಬರ್ತದೆ ಅದು ಬದುಕತ್ತೆ.
ಅದನ್ನ ಅದು ಹಾ.
ನೀರು ಜಾಸ್ತಿ ಕೊಡ್ಬೇಡ್ರಿ ಅದಕ್ಕಂತಾರೆ ಅವ್ರು. ನೀರೆಲ್ಲ ಡ್ರೈ ಬೆಲ್ಟಿಗೆ ಬೆಳೆಯೋದು ಬೆಸ್ಟ್. ಮೊದಲು 3 ವರ್ಷ ಅಷ್ಟೇ ಸ್ವಲ್ಪ ಸ್ವಲ್ಪ ನೀರು ಕುಟ್ಕೊಂತವ್ರಿ, 8 ದಿವ್ಸಕ್ಕೊಮ್ಮೆ ನೀರು ಕುಟ್ಕೊಂತವ್ರಿ. ಆಮೇಲೆ ನೀವು ಒಂದು 3 ವರ್ಷ ಆದ್ಮ್ಯಾಗ ಅದನ್ನ ಕೈ ಬಿಟ್ಬಿಡ್ರಿ, ಅದ್ರ ಪಡಿಗೆ ಏನು ಹಾಕ್ಬೇಡ್ರಿ ನೀವು ಅದಕ್ಕೆ. ಗೊಬ್ಬರನೂ ಹಾಕೋದು ಬೇಕಾಗಿಲ್ಲ, ಜೀವಾಮೃತ ಹಾಕೋದು ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಅದು ಜವಾರಿ ಗಿಡ ಹಿಂದಕ್ಕೆ ಹೆಂಗೆ ಬರ್ತದ ಅದೇ ಟೈಪ್ ಬರ್ತದೆ. ಅದನ್ನೇ ಮಾಡೋದಕ್ಕೆ ಕನಿಗಿರಿ ಒಳಗೆ ಆ ಪ್ರಯತ್ನಗಳನ್ನು ಮಾಡೀವಿ ಸರ್, ಮಾಡೀವಿ ಇದು ಜವಾರಿ ಗಿಡ.
ಈ ಸಲ ಇದನ್ನ ದಾಳಂಬ್ರಿ ಸಸಿನ ಸಪ್ರೇಟ್ ಮಾಡಿ ಕೊಡಂತಂದು ಕೇಳಿದ್ದಕ್ಕೆ ಆಸಕ್ತ ರೈತರು ಕೇಳಿದ್ರು ಸರ್. ಮೊನ್ನೆ ಪಾಳೇಕರ್ ಸರ್ ಕಾರ್ಯಾಗಾರಕ್ಕೆ ಹೋದಾಗ, ಕನ್ನೇರಿ ಮಠಕ್ಕೆ ಹೋದಾಗ ಕೇಳಿದ್ರು ಸರ್, ಕಾರ್ಯಾಗಾರಕ್ಕೆ ಹೋದಾಗ ಕೇಳಿದ್ರು ಸರ್.
ಕನ್ನೇರಿ ಮಠಕ್ಕೆ ಹೋದಾಗ ಕೇಳಿದ್ರೆ,
ಅದಕ್ಕೆ ಸಸಿ ರೆಡಿ ಮಾಡ್ಸಮ್ಮ, ನಮ್ದ್ರಾಗೆ ರೋಗ ಮುಕ್ತ ಸಸಿ ರೆಡಿ ಮಾಡ್ಸಮ್ಮ. ಅವರು ಕಟಿಂಗ್ ಮಾಡೋ ದಾಳಂಬ್ರಿ ಕಟಿಂಗ್ ಮಾಡಕ್ ಬಂದವ್ರನ್ನ ಅವರು ಹೇಳಕತ್ತಿದ್ರು ಸರ್, ಸಸಿ ಮಾಡ್ಸಿ ಸರ್ ನಮ್ಮ ಕಡೆ ಜಗ್ಗಿ ಮಂದಿ ಕೇಳಕತ್ತಾರ ಅಂತಂದ್ರು ಸರ್. ಅವ್ರಿಗೆ 2,500 ಬುಕ್ ಮಾಡ್ಯಾರ ಸರ್. ನಮ್ದು ತಮಿಳ್ನಾಡವ್ರು 1,000 ಮಾಡ್ಯಾರ ಸರ್, ಬೆಂಗಳೂರವ್ರು ಒಂದು 2,500 ಮಾಡ್ಯಾರ ಸರ್. ಬುಕ್ ಆಗ್ಯಾವ ಸರ್. ಇಲ್ಲಿ ಹನುಮ ಸಾಗರದವ್ರು ಒಬ್ರು ಬಂದು ಮೊನ್ನೆ ನೋಡ್ಕೊಂಡು ಹೋಗ್ಯಾರ ಸರ್. ಅವರು ಬಂದು ನೋಡ್ಕೊಂಡು ಹೋಗ್ಯಾರ ಸರ್. ಅವರು 1,000 ಬುಕ್ ಮಾಡ್ಯಾರ ಸರ್. ಅಂದ್ರೆ ಈಗ ನಮ್ದು ಏನು ಸರ್, natural ಫಾರ್ಮಿಂಗ್ನಾಗ ರೋಗ ಮುಕ್ತ ಸಸಿ ಕೊಟ್ರಂದ್ರೆ ಸರ್ ಅವರು ರೈತರು ಡೆವಲಪ್ ಆಗ್ಲಿ ಅನ್ನೋ ಸಂಬಂಧ ಅಷ್ಟೇ ಸರ್. ಹಾಂ ಸರ್.
ಒಟ್ನಲ್ಲಿ natural farming ಮಾಡೋರಿಗೆ ನಿಮ್ ಕಡೆ natural ಆಗೇ ತಯಾರಾದಂತ ಸಸಿಗಳು
ಹಾಂ ಸರ್. ಹಾಂ, ನಮ್ ಅದು ಆಮೇಲೆ ನಮ್ಮ
ಹಾಂ ತಯಾರು.
ಸಿಗ್ತವೆ.
ತೋಟದಾಗೇನೆ ತಯಾರಾಗಿದ್ದ ಸಸಿನ ಕೊಡ್ತೀವಿ ಸರ್. ಎಲ್ಲ ನಮ್ಮ ತೋಟದ ಮದರ್ ಬ್ಲಾಕ್ ಯೂಸ್ ಮಾಡ್ಕೊಂಡೆ ಕೊಡ್ತೀವಿ ಸರ್. ಹಾಂ.
ಮತ್ತೆ ಯಾರೇ ಬೇಕಂದ್ರೂ ಕಳಿಸ್ಕೊಡ್ತೀರಿ?
ಹಾಂ, ಆರ್ಡರ್ ಕೊಟ್ಟು. ಹಾಂ ಸರ್.
ಈಗ
ದಾಳಂಬ್ರಿ ಸಸಿನ ರೆಡಿ ಮಾಡಿವಲ್ಲ ಸರ್, ಇದು 10,000 ಸಸಿ ರೆಡಿ ಮಾಡೀವಿ ಸರ್. ಇದನ್ನ ಈ 10,000 ಸಸಿ ವೆರೈಟಿ ಕೇಸರ್ ಸರ್, ಕೇಸರ್ ಅಥವಾ ಭಗವಾ ಅಂತಾರೆ ಸರ್.
ಕೇಸರು.
ಇದು ಈ ವೆರೈಟಿನ 10,000 ಸಸಿನ ರೆಡಿ ಮಾಡೀವಿ ಸರ್.
ಇದ್ರದ್ದು ಯಾವ ತರ ಸರ್ ಈಲ್ಡಿಂಗ್ ಎಲ್ಲ?
ಈ ಇದ್ರದ್ದು ಏನಂದ್ರೆ ಸರ್, ಗಿಡದಿಂದ ಗಿಡಕ್ಕೆ ರೈತರು ಅವ್ರವ್ರ ಅಂತರ ಹೆಂಗ್ ಹಚ್ಕೋಬೇಕಂತ ಡಿಸೈಡ್ ಮಾಡ್ರೆ ಅವ್ರ ಮೇಲೆ ಸರ್. ನಮ್ದು ಪಾಳೇಕರ್ ಸರ್ ಪದ್ಧತಿ ಒಳಗೆ ಅವ್ರೇನ್ ಸ್ಪೇಸಿಂಗ್ ಹೇಳ್ತಾರೆ ಸರ್, 16 16 ಹೇಳ್ತಾರೆ. ಗಿಡದಿಂದ ಗಿಡಕ್ಕೆ 16 ಹಚ್ಕೆ 16 16 ಹಚ್ಕೊಂಡ್ರೆ ಸರ್, ನಡುವರಕ್ಕೆ ಇಂಟರ್ ಕ್ರಾಪ್ ನೀವ್ ಏನಾರ ಮಾಡ್ಕೋಬೋದು. ಅಲಸಂದಿ, ಉಳ್ಳಿ, ಕಡ್ಲಿ, ಹೆಸರು ಎಲ್ಲ ನಿಮ್ಗೆ ಏನೇನ್ ಬೇಕಂದ್ರೆ ಫ್ಲವರ್ ಬೇಕಂದ್ರೆ ಫ್ಲವರ್ ಮಾಡ್ಕೋಬೋದು ಸರ್. ನಾವು ಆಮೇಲೆ ಜೂನಿ ಸೆಣಬು ನಮ್ ನಡ್ಬರ್ಕ ಮಲ್ಚಿಂಗ್ ಹಾಕಣಕ, ಗ್ರೀನ್ ಲೀಫ್ ಮ್ಯಾನ್ಯೂರಿಂಗ್ ಮಾಡ್ಕೊಳಕ್ ಅದನ್ನು ಮಾಡ್ಕೊಳಕ್ ಅದನ್ನು ಮಾಡ್ಯಾರ ಸರ್. ಹಸ್ರಲೆ ಗೊಬ್ಬರ ಮಾಡ್ಕೊಳಕ ಅವ್ರೇನ್ ಪಾಳೇಕರ್ ಸರ್ ಸಜೆಸ್ಟ್ ಮಾಡೋದು ಸರ್, 4 ದಾಳಂಬ್ರಿ ಗಿಡದ ನಡುವೆ ಒಂದ್ ನುಗ್ಗಿ ಗಿಡ ಹಾಕ್ರಿ ಅಂದ್ರೆ ದಾಳಂಬ್ರಿ ಶೇಡನ್ನು ಸಿಗುತ್ತೆ, ಆಮೇಲೆ ನಿಮ್ಗೆ ನೈಟ್ರೋಜನ್ ಫಿಕ್ಸೇಷನ್ ಆಗುತ್ತೆ ಸರ್.
ನೈಟ್ರೋಜನ್ ಫಿಕ್ಸ್.
ದಾಳಂಬ್ರಿಗೆ ನುಗ್ಗಿ ಬೇರ್ಲಿಂದ ನೈಟ್ರೋಜನ್ ಫಿಕ್ಸೇಷನ್ ಆಗುತ್ತೆ ಅನ್ನೋ ಸಂಬಂಧ ಆ ಥರ ಮಾಡ್ತಾರೆ ಅವರು. ಇದನ್ನ ರೈತರು ಅವ್ರವ್ರ ಪದ್ಧತಿ ಯಾವ್ದು ಸ್ಪೇಸಿಂಗ್ ತಮ್ಮ ಅನುಕೂಲಕ್ಕೆ ಯಾವ್ದು ಮಾಡ್ಕೊಂಡ್ರೆ ಅದನ್ನ ಮಾಡ್ಕೊಂತಾರೆ ಸರ್. ನಾವು ಇದನ್ನ ದಾಳಂಬ್ರಿ ಸಸಿ ರೋಗ ಮುಕ್ತ ಕೊಡ್ಬೇಕನ್ನೋ ಸಂಬಂಧ 10,000 ಸಸಿಯನ್ನ ರೆಡಿ ಮಾಡಿವಿ ಸರ್. ಹಾಂ, ಆರ್ಡರ್ ಅದಾವ ಸರ್.
ಈಗ ಆರ್ಡ್ರ್ ಅವ್ರಿ
ಈ ನೆಕ್ಸ್ಟ್ ನಾವು ಈ ನೆಕ್ಸ್ಟ್ ಏನದಾವಲ್ಲ ಸರ್, ಈಗ ಈ ನೋಡಿ ಬಂದವ್ರು ತೋಟ ನೋಡ್ಕೊಂಡು ಹೋದಾರೆಲ್ಲ ನೆಕ್ಸ್ಟ್ ಎಲ್ಲ ಸಸಿನೂ ಮಾಡಿ ರೆಡಿ ಮಾಡ್ರಿ ಎಲ್ಲ ಹೋಯ್ತೀವಿ ಅನ್ನಕತ್ತಾರ ಸರ್. ಈ ನೆಕ್ಸ್ಟ್ ಒಂದು ಈ ನುಗ್ಗೆ ಭಾಗ್ಯ ತಳಿ ಆರ್ಡರ್ ಬಂದದ ಸರ್, 2,000 ಸಸಿ ರೆಡಿ ಮಾಡಿ ಕೊಡಂತಂದ್ರು ಸರ್.
ಒಂದೊಂದಾಗೆ ಸ್ಟಾರ್ಟ್
ಆಯ್ತು ಅದನ್ನು ಮಾಡಿ ಕೊಡ್ತೀನಿ ಅಂತೇಳಿ. ಅಂದ್ರೆ ನಮ್ದು ಅದಕ್ಕೆ ಸಸಿ ನರ್ಸರಿ ಇಂಪಾರ್ಟೆನ್ಸ್ ಕೊಡಮ್ಮ ನರ್ಸರಿ ಮಾಡ್ಕತ್ತೀವಿ ಸರ್. ಹಾಂ.